ತಾಲೂಕಿನಲ್ಲಿ ಸಮಗ್ರ ನೀರಾವರಿ ಯೋಜನೆ ಜಾರಿಯಾಗಬೇಕು ಅನ್ನೋಂಥದ್ದಕ್ಕಾಗಿಸಿಂದ ಈಗ ಬರುವ 10ನೇ ತಾರೀಕು ಫೆಬ್ರವರಿ 25ರಂದು ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಧರಣಿ ಸತ್ಯಾಗ್ರಹದ ಉದ್ದೇಶ ಇಷ್ಟೇ, ಸುಮಾರು 25 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಜನ ಕಲ್ಯಾಣ ಯೋಜನೆ ಆದಂಥ ಭೀಮಾ ಏತ ನೀರಾವರಿ ಯೋಜನೆ ಸಂಪೂರ್ಣವಾಗಿ ತಾಲೂಕಿನಲ್ಲಿ ಜಾರಿಯಾಗಿಲ್ಲ ಮತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಅದಕ್ಕೆ ಅನುದಾನ ಬಂದವರು ಲೂಟಿ ಹಾಕಿಸಿಂದ ಜನರಿಗೆ ಒಂದು ಹನಿನೂ ನೀರು ರೈತರಿಗೆ ಕೊಟ್ಟಿಲ್ಲ ಅನ್ನೋಂಥದ್ದನ್ನು ನಮ್ಮ ಇದು ಆರೋಪ ಇದೆ. ಹಾಗಾಗಿ ಇವತ್ತು ಭೂಮಿ ಕಳ್ಕೊಂಡ ರೈತರಿಗೆ ಪರಿಹಾರ ಕೊಡಬೇಕನ್ನೋಂಥದ್ದು ಮತ್ತು ಪರಿಹಾರದ ಜೊತೆಗೆ ಕಾಲುವೆ ಸುಮಾರು 25 ವರ್ಷದಿಂದ ನಿರ್ಮಾಣ ಆದಂಥ ಕಾಲುವೆಗಳಿಗೆ ಇನ್ನೂ ಇಲ್ಲಿ ತನಕ ಇವತ್ತು ನೀರು ಬಂದಿಲ್ಲ ಮತ್ತು ಅಲ್ಲಿ ಎಲ್ಲ ಹೂಳು ತುಂಬಿಕೊಂಡಿದ್ರಲ್ಲಿಂದ ಇವತ್ತು ನೀರು ಬರ್ತಾ ಇಲ್ಲ. ಇದು ಈ ಭೀಮಾ ಏತ ನೀರಾವರಿ ಯಾರ ಅಂತಂದ್ರೆ ರೈತರಿಗೆ ಭೂಮಿಗೆ ನೀರು ಕೊಡಬೇಕಾದಂಥ ಯೋಜನೆ ಇವತ್ತು ಗುತ್ತಿಗೆದಾರರ ಪಾಲಾಗ್ತಾ ಇದೆ. ಇವತ್ತು ಬಂದಂಥ ಅನುದಾನವನ್ನು ಇವತ್ತು ಜಂಗಲ್ ಕಟಿಂಗ್ ಹೆಸರಿನಲ್ಲಿ ಮತ್ತು ಹೂಳು ತೆಗೆಯುವ ಕಾಮಗಾರಿ ಹೆಸರಿನಲ್ಲಿ ಮತ್ತು ಕಾಲುವೆಗೆ ರೋಡ್ ಮಾಡ್ತೀವಿ ಅನ್ನೋಂಥ ಹೆಸರಿನಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಲೂಟಿ ಆಗೋದನ್ನು ನಾವು ಕಂಡಿದ್ದೀವಿ. ಇವತ್ತು ಅಂಥದ್ದನ್ನು ನಾವು ತಪ್ಪಿಸ್ಬೇಕಾದ್ರೆ ಇವತ್ತು ನಮ್ಮ ಧರಣಾ ಸತ್ಯಾಗ್ರಹಕ್ಕೆ ನೀರಾವರಿಯ MD ಬಂದ ಕೇಸಿಂದ ಇದನ್ನು ಸಮಸ್ಯೆ ಪರಿಹರಿಸಬೇಕು. ಇಲ್ಲ ಅಂತಂದ್ರೆ ಇವರು ಕಳ್ಳರ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಅಸಿಸ್ಟೆಂಟ್ ಇಂಜಿನಿಯರ್ AWಗಳಾಗಿ ಬಂದ್ರೆ ನಾವು ಅದಕ್ಕೆ ಹಿಂದೆ ಸರಿಯಂಗಿಲ್ಲ. ಹಾಗಾಗಿ ಇದು ಸಮಗ್ರ ತನಿಖೆಗೆ ಒಳಪಡಿಸೋದ್ರ ಮೂಲಕ ಇವತ್ತು ಆ ನೀರಾವರಿ ಯೋಜನೆಯನ್ನು ಸಮಗ್ರವಾಗಿ ಜಾರಿ ಮಾಡ್ಬೇಕಂತ ಒತ್ತಾಯ ನಾವು ಮಾಡ್ತೀವಿ. ಹಾಗಾಗಿ ಭೂಮಿ ಕಳ್ಕೊಂಡವ್ರಿಗೆ ಇನ್ನೂ ಇಲ್ಲಿ ತನೂ ದುಡ್ಡು ಬಂದಿಲ್ಲ. ಅದು ಹಿನ್ನೀರ ಒಂದು ಮಟ್ಟಿಗೆ ಸುಮಾರು 25 ವರ್ಷ ಹಿಂದೆ ಮಾಡಿದಂಥ ಏನು ಯೋಜನೆ ಅದ, ಆ ಯೋಜನೆಯ ಪರಿಹಾರಕ್ಕಿಂತ ಇವತ್ತು ಹೆಚ್ಚಿಗೆ ಭೂಮಿಯ ಕಿಮ್ಮತ್ತು ಬರೋದ್ರಿಂದ ಆ ಇವತ್ತಿನ ರೇಟಿಗೆ ನಾವು ಇವತ್ತು ಪರಿಹಾರ ಕೊಡ್ಲಿಕ್ಕೆ ಮುಂದಾಗಬೇಕು. ತಕ್ಷಣ ಪರಿಹಾರಕ್ಕಾಗಬೇಕು. ಯಾಕಂದ್ರೆ ಭೂಮಿ ಕಳ್ಕೊಂಡವ್ರು ಇವತ್ತು ಕೃಷಿ ಮಾಡ್ಲಿಕ್ಕೂ ಆಗ್ತಾ ಇಲ್ಲ ಮತ್ತು ಭೂಮಿನೂ ಅವ್ರ ಕೈಲಿ ಇರ್ಲಾರ್ದಂಥದ್ದು. ಹಂಗಾಗಿ ಇವತ್ತು ಆಡಳಿತ ಅನ್ನೋಂಥದ್ದು ಅಲ್ಲಿ ಸರಿಯಾಗಿ ನಡೀತಾ ಇಲ್ಲ. ಇವತ್ತು ಅಲ್ಲಿ ಏತ ನೀರಾವರಿ ಯೋಜನೆ ಸಬ್ ಡಿವಿಷನ್ಗಳವ, ಆ ಸಬ್ ಡಿವಿಷನ್ದಾಗ ಒಬ್ಬ ಅಧಿಕಾರಿನೂ ಅಲ್ಲಿ ಬರಂಗಿಲ್ಲ. ಅಲ್ಲಿರೋ ಅಧಿಕಾರಿ ಅಂತಂದ್ರೆ ಒಬ್ಬ ಇಬ್ಬರು ಪ್ಯೂನರ, ಒಬ್ಬ ಕ್ಲರ್ಕನ, ಅವ್ರು ಬಿಟ್ಟರೆ ಯಾರೂ ಇಲ್ಲ. ಹಾಗಾಗಿ ತಕ್ಷಣ ಅದು ಈ ನಾವು ಬೇರೆ ಕಡೆ ಎಲ್ಲ ನೋಡಿದಾಗ ರಾಂಪುರ್ ಅಂತದ, ಆ ರಾಂಪುರದಾಗೂ ಇದೇ ಸೇಮ್ ಸಬ್ ಡಿವಿಷನ್ ಅವ. ಅಲ್ಲಿ ಹೆಂಗಂದ್ರೆ ಮುಂಜಾನೆ ಎದ್ದು ಸಂಜೆ ತನ ಅಲ್ಲಿ ಹೆಂಗಂತಂದ್ರೆ ನಮ್ದು ಹೆಂಗೆ ಈ ವಿಧಾನಸೌಧದಾಗ ಹೆಂಗೆ ಕೆಲಸ ನಡೀತದ ಆ ರೀತಿ ಅಲ್ಲಿ ನಡೀತದ ರಾಂಪುರ್, ಬಿಜಾಪುರ ಜಿಲ್ಲೆಯದು. ಆದ್ರೆ ಅದೇ ರೀತಿ ಇರುವಂಥ ಇವತ್ತು ಭೀಮಾ ಏತ ನೀರಾವರಿ ಯೋಜನೆ ಅಫ್ಜಲ್ಪುರದು ಅಲ್ಲಿ ಯಾರೂ ನೊಣ ಉಳ್ಳಾರ್ದಂಥ ವಾತಾವರಣ ಇರೋದ್ರಿಂದ ಇದು ಪಕ್ಕಾ ಪಕ್ಕಾ ಅಧಿಕಾರಿಗಳ ಒಂದು ಬೇಜವಾಬ್ದಾರಿ. ಅಂಥ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಎನ್ಕ್ವೈರಿ ಚಾಲು ಆಗಬೇಕು. ಚಾಲು ಆದಾಗ ಮಾತ್ರ ರೈತರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಅದ ಅನ್ನೋಂಥದ್ದು. ಹಾಗಾಗಿ ಸ್ಥಳೀಯ ಶಾಸಕರು ಇದಕ್ಕೆ ಮಧ್ಯಸ್ಥಿಕೆ ವಹಿಸೋದ್ರ ಮೂಲಕ ಇವತ್ತು ಎಲ್ಲ ಅಧಿಕಾರಿಗಳನ್ನು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ಮತ್ತು ರೈತರನ್ನು, ಯಾವ ನೀರು ಬಳಕೆದಾರ ರೈತರರ, ಯಾರು ಭೂಮಿ ಕಳ್ಕೊಂಡ ರೈತರರ, ಅವ್ರ ಮಧ್ಯೆ ಒಂದು ಇವತ್ತ ಒಂದು ಜಂಟಿ ಸಭೆ ಮಾಡೋದ್ರ ಮೂಲಕ ರೈತರಿಗೆ ಅನುಕೂಲವಾಗುವಂಥ ಯೋಜನೆ ಜಾರಿ ಮಾಡ್ಲಿಕ್ಕೆ ಶಾಸಕರು ಮುಂದಾಗಬೇಕು ಅನ್ನೋಂಥದ್ದನ್ನು ನಾ ಇವತ್ತು ಒತ್ತಾಯಿಸ್ತೀನಿ. ಶ್ರೀಮಂತ್ ಬಿರಾದರ್, ತಾಲೂಕು ಅಧ್ಯಕ್ಷರು, ಕರ್ನಾಟಕ ಪ್ರಾಂತ ರೈತ ಸಂಘ, ಅಫ್ಜಲ್ಪುರ್.